ಒಳ್ಳೆ ಎಳತ್ತಡಕ್ಕೆ. ಇದು ಗಟ್ಟಿ ಸಿಕ್ಕುತ್ತಿಲ್ಲ, ಏನಿಗೆ ಹತ್ತಿ ಕೊಯ್ಯುವ? ಇದು ಕೊಕ್ಕೆ ಉದ್ದ ಎತ್ತುತ್ತಿಲ್ಲ, ಬೇರೆ ನಿವರ್ತಿಲ್ಲ. ಅದಲ್ಲೇ ಒಂದು ತುಂಡಾಯಿದು, ಅದರ ತೈಂದಿಲ್ಲ. ಹಾಗೆ ರಜಾ ಸಣ್ಣ ಆಯ್ತು. ಆ ವಾಸಿ ಒಂದು ಏಣಿ ಮಡಗುವ. ಕಷ್ಟಲೇ ಆಯ್ತು, ಅಷ್ಟು ಸುಲಭ ಬರ್ತಿಲ್ಲ. ನಮಗೆ ಅಗತ್ಯಕ್ಕೆ ತಕ್ಕ ಬಿದ್ದತ್ತು ತೋರಿಸ್ತದೆ ಬನ್ನಿ. ರಜಾ ಕೊಯ್ದೆ ಕಸ್ತಲಾಯ್ತು, ಬಾಕಿ ನಾನು ಕೊಯ್ಯುವ ಕತ್ತಿ ಕೊಕ್ಕೆ ಇಲ್ಲಿ ಇಲ್ಲಿ. ಈಗ ನಿಂಗೆ ಮಾಹಿತಿ ಹೇಳಿ ಇಷ್ಟು ಸಾಕು ನಮಗೆ ಧಾರಾಳ. ಒಂದು ಮುಟ್ಟಿದಾಗ ಅದು ಮೆಲ್ಲಗೆ ಹೀಗೆ ಬಡದರೆ ಸಾಕಿದ. ಇದರ ಇಡೀ ಒಣಗಿಸಿರೂ ತೊಂದರೆ ಇಲ್ಲ, ತುಂಡು ಮಾಡಿ ಒಣಗಿಸಿರೂ ತೊಂದರೆ ಇಲ್ಲ. ಇದು ಒಳ್ಳೆ ಕರ್ಗೋಟ ಆಯ್ತು. ಅಂದು ಕಿಲಕ್ಕೆ ಮುನ್ನೂರು ರೂಪಾಯಿ ಸಿಕ್ಕಿ ಇದ್ದಿದ್ದು. ಈಗ ಕರ್ಗೋಟಿಗೆ ರೇಟು ಕಡಿಮೆ. ನಮಗ ನಮ್ಮ ತೋಟಲ್ಲಿ ಒಂದು ಹಿಂಗಿತ್ತು ಅಡಕ ಮರ ಇದ್ದರೆ ಉಪಕಾರ ಇಲ್ಲಿ ಕಡಿದು ಹಿಡ್ಕೋದು ಬೇಡ. ಇದು ಹತ್ತು ಕಿಲೋ ಹಿಂಗಿತ್ತದ ಆ ತೋಳಿ ಆದರೆ ಒಣಗಿ ಎಪ್ಪ ಮೂರು ಕಿಲೋ ಆಯ್ತು. ನೂರೋ ಇನ್ನೂರೋ ಕಿಲಕ್ಕೆ ಎಷ್ಟಿದ್ದು ಅಷ್ಟು ಸಿಕ್ಕುತ್ತು. ನಮ್ಮ ಆಚೆ ಅಡಕ್ಕೆ ಇದು ಬೆಳೆದರೆ ಮಾತ್ರ ನರಂಬ ಆಗುತ್ತು ಹೇಳಿ. ಇದ ಈ ಮರ ಇದ್ದೋಳಿ ಹಾಳಾಗುತ್ತೋಳಿ ತಲೆ ವಿಷಯ ರೆಡಿ. ಬಾಕಿ ಪದರ ನಾಳಂಗೆ ಕೊಯ್ಯಕ್ಕಷ್ಟೇ. ಈಗ ಹೊತ್ತಾಗಿಂಡು ಬಂತು. ಹಾಗಾದ ಕಾರಣ ಒಂದು ನೋಡಲೆ ತಕ್ಕ ಕೊಯ್ದು ಇದು ಮಾಡಿದ್ದು. ಇದು ಬಿದ್ದಪ್ಪಗಳೇ ಒಡೆದು ಸಿಕ್ಕುತ್ತಿದೆ ಹಿಂಗೆ ರಜೆ ರಜೆ. ಇದು ಪಾಂಡವರ ಎಳತ್ತಡಕ್ಕೆ, ಹಣ್ಣಾದರೆ ಯೂಸಿಲ್ಲ. ಕಾಯಿಯ ಒಂದು ಮುಟ್ಟಿಲಿ ತೆಗೆದು ಒಡೆಯಿ ಹಿಂಗೆ ಲಾಯ್ಕಕ್ಕೆ ಒಡೆದು ಒಣಗಿಸಿ ಕರ್ಗೋಟಿನ ಬಯಸಿ ಇದಕ್ಕೂ ಸಿಕ್ಕುತ್ತೆ. ಕರ್ಗೋಟೆ ಇದು, ಅಡಕೆ ಅಲ್ಲದು. ಇನ್ನು ನಾವಾಗ ಅಡಕೆಗೆ ರೇಟು ಕಡಿಮೆ ಅಪ್ಪಾಗ ಹಿಂಗಿತ್ತೆಲ್ಲ ಒಂದೊಂದು ಕಂಡು ಹಿಡಿದು ಮಾರಲೆ ಶುರು ಮಾಡಕ್ಕೆ, ಇಲ್ಲದಿದ್ದರೆ ಕಷ್ಟ ಇದ್ದು. ಒಂದು ಮರಲ್ಲಿ ಆರುನೂರು ರೂಪಾಯಿ ಹಂಗೆ ಸಿಕ್ಕುತ್ತಲ್ಲ, ಒಂದು ಮರಲ್ಲಿ ವರ್ಷಕ್ಕೆ ಆರುನೂರು ರೂಪಾಯಿ ಇನ್ಕಮ್ ಇದ್ದು. ಅದು ಒಡೆದರೂ ತೊಂದರೆ ಇಲ್ಲ, ಕರ್ಗೊಟ್ಟು ಹೊಡಿಯಾಗಿ ಎಲ್ಲ ಸಿಕ್ಕುತ್ತೆ, ಇಡೀ ಬರೆಕೋಳಿ ಏನಿಲ್ಲ. ಇದೆಲ್ಲ ಒಣಗಿಸಿ ಬೇಕಾದ್ರೆ ತೋರಿಸುವೆ ನಿಮಗೆ. ಇದೀಗ ಹಸಿ, ಇದ ಬುದ್ಧಿ ಒಡವಲೆ ಭಾರಿ ಸುಲಭ ಇದ್ದು, ಏನು ಭಂಗ ಅಂತ ಇಲ್ಲ. ಸಣ್ಣ ಪೆಟ್ಟು ಸಾಕು ಹೋಯ್ತು. ಇದರಿಂದ ಚೂರು ಜಾಸ್ತಿ ಬೆಳೆದರೂ ತೊಂದರೆ ಇಲ್ಲ. ಹಿಂಗಿತ ಒಂದು ಮರ ಇದ್ದೋಳಿ ತಲೆ ಬಿಸಿ ಮಾಡಿಕೊಳ್ಳಿಲ್ಲ. ಅದಕ್ಕೆ ಬೇಕಾಗಿ ಕೊಯ್ಯಲು ಹಸಿಡಿ, ಅಡಕೆ ಕೊಯ್ಯುವಾಗ ಎಳತ್ತು ಇದ್ದರೆ ಪೂರ ಪೂರ ಇತ್ತು ಮಾಡಲಾಲಿ ಹೇಳಿ ಸಿಕ್ಕಿದ್ದ ಆತನೇ. ಹ್ಞೂ ಒಳ್ಳೆ ಎಳತ್ತಡಕ್ಕೆ.
ಅಡಕೆ.
ಇದು ಪಾಂಡವರ ಅಡಕೆ. ಅದು ಎಳತ್ತು ಕೊಯ್ದು ಹೀಗೆ ಗುದ್ದಿ ಒಣಗಿಸಿದರೆ ನಷ್ಟ ಆಗುತ್ತಿಲ್ಲ, ಇಲ್ಲದ್ರೆ ನಷ್ಟದಾಗುತ್ತದೆ. ಹ್ಞೂ ಹೇಗೆ ಪಾಂಡವರ ಅಡಕೆ ಇದ್ದರೆ ಹೀಗೆ ಗುದ್ದಿ ಇದರ ಒಣಗಿಸಿ ಮಾರಿ ಕರ್ಗೋಟಿಂಗೆ ಹೋಯ್ತು. ಕಾಮಾಗದ ಹರೇ ರಾಮ.